Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರೇಖಾ ಶಿವಾನಂದ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ರೇಖಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿಗಳು.
ರೇಖಾ, ಎಲ್ಲಿಂದ ಬಂದಿದ್ದೀರಾ ನೀವು?
ಚಿಕ್ಕಸಂದ್ರ, ಬೆಂಗಳೂರೇ.
ಬೆಂಗಳೂರು ಚಿಕ್ಕಸಂದ್ರದಿಂದ. ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಓಕೆ. ಬದನೆಕಾಯಿ ಎಣ್ಣೆಗಾಯಿ, ಜೋಳದ ರೊಟ್ಟಿ.
ಹೌದಾ, ಓಕೆ. ಸೊ ಉತ್ತರ ಕರ್ನಾಟಕ ಶೈಲಿದು ಎಣ್ಗಾಯ್ನಾ?
ಹೌದು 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 ಹೌದು, ರಾಣೆಬೆನ್ನೂರು.
ನೀವು ಉತ್ತರ ಕರ್ನಾಟಕದವರೇನಾ? ರಾಣಿಬೆನ್ನೂರು, ಓಕೆ.
ಓಕೆ,
ಸೊ ಹಾಗಾಗಿ ನೀವು ರಾಣಿಬೆನ್ನೂರ್ದು ಒಂದು ಅಲ್ಲಿನ ಶೈಲಿನೇ ಅಲ್ವಾ?
ಶೈಲಿನೇ ಅಡುಗೆ. ಹ್ಞೂ.
ಸೊ ಫಸ್ಟ್ ಯಾವ್ದು ಮಾಡ್ತೀರಾ?
ಬದನೆಕಾಯಿ ಎಣ್ಣೆಗಾಯಿ,
ಬದನೆಕಾಯಿ ಎಣ್ಗಾಯ್ನಾ? ಓಕೆ. ಆ ಬದನೆಕಾಯಿ ಎಣ್ಗಾಯಿಗೆ ಏನೆಲ್ಲ ಪದಾರ್ಥಗಳು ಬೇಕಮ್ಮ?
ಈರುಳ್ಳಿ, ಅಚ್ಚ ಖಾರದ ಪುಡಿ, ಕಾಯಿ ತುರಿ, ಹುಣಸೆಹಣ್ಣು, ಹುಣಸೆ ಪೌಡ್ರು, ಕಡಲೆ ಬೀಜದ ಪೌಡ್ರು, ಬೆಲ್ಲ, ಟೊಮೆಟೊ, ಉಪ್ಪು, ಹಸಿಮೆಣ್ಸಿನ್ಕಾಯ್ದು ಪೇಸ್ಟು, ಅರಿಶಿನ ಪುಡಿ, ಕೊತ್ತಂಬರಿ.
ಮತ್ತೆ ಬದನೆಕಾಯಿ.
ಬದನೆಕಾಯಿ,
ಇದಿವಾಗ ಈ ಪೇಸ್ಟ್ ಏನೆಲ್ಲ ಮಾಡ್ಕೊಂಡಿದ್ದೀರಮ್ಮ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಶುಂಠಿ ಬೆಳ್ಳುಳ್ಳಿ ಮತ್ತೆ ಇನ್ನೇನಾದರೂ ಹಾಕಿದ್ದೀರಾ? ಹಸಿರು ಕಲರ್ ಇದೆ.
ಅದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಚೆಂದ ಹಾಕಿ ಪೌ ಡ್ರೈಯಲ್ಲೇ ಸ್ವಲ್ಪ ಇದು ಮಾಡಿದ್ದು, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿದ್ದು ಅಷ್ಟೇ.
ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಡ್ರೈಯಲ್ಲೇ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೀರಾ, ತರಿ ತರಿಯಾಗಿ ಒಂದು ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹಾಂ,
ಓಕೆ, ಸರಿ.
ಅಲಂಕಾರಕ್ಕೋಸ್ಕರ ಅಂತ ಅಷ್ಟು ಮಾಡಿ.
ಓಕೆ, ಸೊ ಶುರು ಮಾಡೋಣ ಅಲ್ಲ. ಫಸ್ಟು ಏನು ಬೇಕು ನಿಮ್ಗೆ ಇವಾಗ?
ಓಕೆ, ಒಂದು ಬೌಲ್ ಕೊಡಿ, ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ.
ಮಿಕ್ಸ್ ಮಾಡೋದಾ? ಓಕೆ, ಏನು ಬೇಕು ನಿಮಗೆ?
ಸ್ಪೂನ್ ಕೊಡಿ, ಸ್ಪೂನ್.
ಫಸ್ಟು ಯಾವ ಪದಾರ್ಥ ಹಾಕ್ತೀರಾ?
ಆನಿಯನ್.
ಇದಕ್ಕೆ ಏನು ಹುರ್ಕೊಳ್ಳೋದೆಲ್ಲ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಕಾಯಿ ತುರಿ ಅಷ್ಟೇ ಸ್ವಲ್ಪ ಮಿಕ್ಸಿಗೆ ಲಾಸ್ಟಿಗೆ.
ಹೌದಾ? ಅಂದರೆ ಎಲ್ಲ ಹಸಿದೆ ಹಾಕೋದಾ?
ಓ
ಹೌದಾ? ಯಾಕಂದ್ರೆ ಎಣ್ಗಾಯಿ ಅಂದ್ರೆ ಈಗ ಕೆಲವರು ಸುಮಾರು ಜನ ಮಾಡಿದ್ದಾರೆ, ಒಬ್ಬೊಬ್ರು ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ. ಒಬ್ರು ಹುರ್ಕೊಳ್ತಾರೆ.
ಓ ಮಾಡಿ ಇದು ಮಾಡ್ತಾರೆ, ನಮ್ಮ ಶೈಲಿಯಲ್ಲಿ ನಾವು ಮಾಡ್ತೇವೆ.
ನಿಮ್ಮ ಅಂದ್ರೆ ರಾಣಿಬೆನ್ನೂರು ಸ್ಟೈಲಿ ಇದೊಂದು, ಇದರಲ್ಲಿ
ರಾಣೆಬೆನ್ನೂರು ಸ್ಟೈಲ್ ಮಾಡ್ತಾರೆ, ಎಲ್ಲ ಹಂಗೆ ಹುರಿದು ಮಾಡ್ತಾರೆ, ಹಿಂಗೂ ಮಾಡ್ತಾರೆ.
ಇದೊಂಥರ ಡಿಫ್ರೆಂಟ್, ವಿಭಿನ್ನವಾಗಿದೆ ಅಂತ ಹೇಳಿ ನೀವು ಹಸಿದೆ ಹಾಕ್ತಾ ಇದ್ದೀರಾ.
ಬ ಡಿಫ್ರೆಂಟ್ ಡಿಫ್ರೆಂಟ್. ಹೌದು ಹೌದು, ಹಸಿದೆ ಕಡಲೆ ಬೀಜದ ಪೌಡ್ರ್.
ಸೊ ಹಸಿ ಈರುಳ್ಳಿ ಆಯ್ತು. ಕಡಲೆ ಬೀಜನ ಹುರ್ಕೊಂಡಿದ್ದೀರಾ?
ಹಾಂ, ಹುರಿದ್ಬಿಟ್ಟು ಪೌಡ್ರ್ ಮಾಡಿದ್ದು ಅದು.
ಹ್ಮ್ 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 ಸೊ ಡ್ರೈ ರೋಸ್ಟ್ ಥರ ಅಥವಾ ಎಣ್ಣೆ ಹಾಕ್ಕೊಂಡಿದ್ದೀರಾ?
ಹುಚ್ಚೆಳ್ಳು ಪೌಡ್ರನ್ನು ಹುರಿದ್ಬಿಟ್ಟೆ ಪೌಡ್ರ್ ಮಾಡಿದ್ದು. ಇಲ್ಲ ಇಲ್ಲ, ಯಾವುದಕ್ಕೂ ಆಯಿಲ್ ಹಾಕಿಲ್ಲ ನಾನು.
ಹೌದಾ, ಓಕೆ. ಸೊ ಎಷ್ಟು ಈರುಳ್ಳಿ ಹಾಕ್ತೀರೋ ಅಷ್ಟು ಕಡಲೆ ಬೀಜದ ಪೌಡ್ರ್ ಹಾಕೋದಾ?
ಅಷ್ಟು ಕಡಲೆ ಬೀಜದ ಪೌಡ್ರ್ ಹಾಕಬೇಕು.
ಓಕೆ, ಇನ್ನೇನು ಹಾಕೋತೀರಾ?
ಟೊಮೆಟೊ
ಟೊಮ್ಯಾಟೊ ಎಷ್ಟು? ಒಂದೆರಡು ಮೂರು ಟೊಮೆಟೊನಾ?
ಎರಡು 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 ಟೊಮೆಟೊ
ಒಂದೆರಡು. ಹ್ಞೂ ಹ್ಞೂ ಹ್ಞೂ
ಬೇಕಂದರೆ ರಸಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು ಹಾಕಿ,
ಹ್ಞೂ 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 ಸರಿ.
ಗೊಜ್ಜು ಬೇಕಂದರೆ.
ಹ್ಞೂ ಹ್ಞೂ ಕೆಲವ್ರಿಗೆ ಟೊಮೆಟೊ ಇಷ್ಟ ಆಗತ್ತೆ, ಬೇಕಾದ್ರೆ ಜಾಸ್ತಿ ಹಾಕೋದು.
ಹಾಂ, ಅಚ್ಚ ಅಚ್ಚ ಖಾರದ ಪುಡಿ
ಹ್ಞೂ ಇದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋದಾ?
ಅಷ್ಟು ಅಷ್ಟು
ಹ್ಞೂ ಹ್ಞೂ
ಖಾರ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡಿಕೊಂಡ್ರೆ ಸಾಕು.
ಹ್ಞೂ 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 ಓಕೆ. ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಖಾರ ಅಲ್ಲ ರಾಣೆಬೆನ್ನೂರು ಸೈಡೆಲ್ಲ?
ಜಾಸ್ತಿ ಖಾರ. ಹೌದು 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 ಹೌದು.
ಓ, ನೀನು ಹಾ ನೀವು ಹಾಕುವಾಗಲೇ ಗೊತ್ತಾಯ್ತು, ಅರ್ಧ ಬಟ್ಲು ಹಾಕ್ಬಿಟ್ರಿ ಇಲ್ವಾ?
ಇಲ್ಲ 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 ಇಲ್ಲ, ಫೋರ್ ಅಥವಾ ಫೈವ್ ಸ್ಪೂನ್ ಹಾಕಿದ್ದೇನೆ ಅಷ್ಟೇ ಹುಚ್ಚೆಳ್ಳು ಪೌಡ್ರು.
ಓಕೆ, ಅಷ್ಟೇನಾ? ಹ್ಞೂ.
ಇದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹ್ಞೂ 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 ಮತ್ತೆ ಇದು ಆರೋಗ್ಯಕ್ಕೂ ಒಳ್ಳೇದಲ್ವಾ ಹುಚ್ಚೆಳ್ಳು ಪೌಡರು?
ಒಳ್ಳೇದು ಒಳ್ಳೇದು, ಹೌದು ಹೌದು ಹೌದು, ತುಂಬ ಒಳ್ಳೇದಿದು.
ಹ್ಞೂ ಅಲ್ಲಿ ಎಲ್ಲ ತುಂಬ ಉಪಯೋಗಿಸ್ತೀರಲ್ಲ?
ನಾವು ಎಲ್ಲ ನಾವು ಉಪಯೋಗಿಸ್ತೇವೆ ಇದನ್ನೆಲ್ಲ, ಮನೆಗೆಲ್ಲದಕ್ಕೂ ಉಪಯೋಗಿಸ್ತೇನೆ ನಾನು ಈ ಪೇಸ್ಟ್.
ಹ್ಞೂ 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 ಅದು ಹಾಕೇ ಹಾಕ್ತಾರೆ. ಎಷ್ಟು ಅದು ಆದಷ್ಟು ಬೇಕಾಗತ್ತಾ? ಒಂದು ಅರ್ಧ ಬಟ್ಲು.
ಬೇಕು ಬೇಕು ಬೇಕು.
ಮತ್ತೆ
ಇದು ಅರಿಶಿನ, ಅರಿಶಿನ ಕಲರಿಗೆ ಸ್ವಲ್ಪ.
ಹ್ಞೂ ಸ್ವಲ್ಪ ಸ್ವಲ್ಪ ಮತ್ತೆ ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಎಲ್ಲ ಅಡುಗೆಗೂ ಒಂದು ಅರಿಶಿನ ಬಿದ್ದರೆ ರುಚಿನೂ ಇರುತ್ತೆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಕೂಡ.
ಹ್ಞೂ ಕೊತ್ತಂಬರಿ, ಹೌದು ಹೌದು,
ಕೊತ್ತಂಬರಿ ಸೊಪ್ಪು ಅಷ್ಟೇನಾ?
ಸಾಕು. ಹುಣಸೆಹಣ್ಣು, ಬೆಲ್ಲ,
ಹ್ಞೂ
ಆಮೇಲೆ ಲಾಸ್ಟಿಗೆ ಸಾಲ್ಟ್
ಹ್ಞೂ ಹ್ಞೂ ಹಾಕ್ಕೊಂಬಿಡಿ. ಇದು ಹುಣಸೆ ರಸ ತೆಗೆದ್ಬಿಟ್ಟಿದ್ದೀರಲ್ವಾ?
ತೆಗೆದು ತೆಗೆದು ತೆಗೆದ್ಬಿಟ್ಟು ಇಟ್ಟಿರೋದು.
ಹ್ಞೂ ಹ್ಞೂ ಸರಿ, ಪೇಸ್ಟ್ ಮಾತ್ರ ಮಾಡ್ಕೊಂಡಿದ್ದೀರ.
ಟೊಮೆಟೊ ಹಾಕಿರ್ತೇವಲ್ವ, ಸಾಕಿಷ್ಟು ಸಾಕು.
ಹ್ಞೂ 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 ಸಾಕಾಗುತ್ತೆ. ಓಕೆ,
ಬೆಲ್ಲ ಕೊಡಿ.
ಇದು ಒಂಥರ ಈಸಿ ಅನ್ನಿಸ್ತು ನನಗೆ. ಎಲ್ಲ ಹಸಿದೇನೆ ಹಾಕ್ಕೊಂಬಿಡೋದು, ಯಾವುದೋ ಒಂದು.
ಹೌದು, ಹಾಂ, ಬೇಗ ಬೇಗ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಹಸಿದು ಮಾಡೋಕ್ಕಿದ್ರೆ ಆ್ಯಕ್ಚುಲಿ ಬೇಗನೆ ಆಗುತ್ತಲ್ವಾ? ಏನು ಒಲೆ ಮೇಲೆ ಇಟ್ಟು ಹುರ್ಕೊಂಡು ಕೂತ್ಕೊಳ್ಳೋದಂದರೆ ಟೈಮ್ ಇರಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಬೇಗ ಆಗಿಬಿಡುತ್ತೆ. ಸಾಲ್ಟ್ ಕೊಡಿ ಇವಾಗ.
ಹ್ಞೂ
ಸಾಲ್ಟ್ ಮಾತ್ರ ರುಚಿಗೆ ಎಷ್ಟು ಬೇಕು ಅಷ್ಟು.
ಹ್ಞೂ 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 ಸರಿ,
ದೊಡ್ಡ ಸ್ಪೂನ್ ಕೊಡಿ.
ಮಿಕ್ಸ್ ಮಾಡೋದಕ್ಕೆ.
ಡ್ರೈ ಆದರೆ ಸ್ವಲ್ಪ ವಾಟರ್ ಮಿಕ್ಸ್ ಮಾಡ್ಕೋಬೋದು, ಇದಕ್ಕೆ ತುಂಬ ಕೀಜ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ, ಸ್ವಲ್ಪ ನೀರು ಹಾಕ್ಕೊಳ್ಬೋದು ಡ್ರೈ ಡ್ರೈ ಅಂತ ಅನಿಸಿದ್ರೆ ಅಂತ.
ಆಮೇಲೆ ಗೊಜ್ಜು ಹಾಕ್ಕೋಬೋದು ಹಾಕ್ಕೋಬೋದು ಗೊಜ್ಜು ಬೇಕಂದರೆ ಸ್ವಲ್ಪ ನೀರು ಹಾಕಿ ಗೊಜ್ಜು ಮಾಡ್ಕೋಬೋದು.
ಹ್ಞೂ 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 ಇದು ಯಾವಾಗ ಹಾಕೋದು ಕೊಬ್ಬರಿನ?
ರೊಟ್ಟಿಗೆ ಚಪಾತಿಗೆಲ್ಲ ಚೆನ್ನಾಗಾಗುತ್ತೆ ಅಂತ. ಕೊಬ್ಬರಿ ಸ್ವಲ್ಪ ಡ್ರೈ ಇದು ಮಾಡಿಕೊಡ್ಬೇಕು ಮಿಕ್ಸಿ ನಿಮಗೆ.
ಇದಕ್ಕೆ ಹಾಕ್ಕೊಳ್ಳೋದಲ್ವಾ?
ಇದಕ್ಕೆ ಇದಕ್ಕೆ ಹಾಕೋದು.
ಮಿಕ್ಸಿಗೆ ಪುಡಿ ಮಾಡಿಕೊಡ್ಲಾ?
ಹಾಂ, ಸ್ವಲ್ಪ ಪುಡಿ ಪುಡಿ ಮಾಡಿಕೊಟ್ಬಿಡಿ.
ಮತ್ತೆಲ್ಲ ಹಾಕಿದ್ದೀರಾ ಹಾಗೇನೆ, ಇದು ಮಾತ್ರ
ಹೌದು ಹೌದು, ಲಾಸ್ಟಿಗೆ ಅದನ್ನು ಲಾಸ್ಟಿಗೆ ಹಾಕೋದು.
ಲಾಸ್ಟಿಗೆ ಕೊಬ್ಬರಿ ಹಾಕ್ಕೊಡ್ಲಾ?
ಓಕೆ, ಹ್ಞೂ ಸ್ವಲ್ಪ ಹಾಕಿ ಸಾಕು, ಯಾಕಂದರೆ ಎಲ್ಲ ಸಾಕು.
ಎಷ್ಟು ಬೇಕು?
ಕಡಲೆ ಬೀಜದ ಪೌಡ್ರ್ ಎಲ್ಲ ಹಾಕೈತಲ್ಲ,
ಓಕೆ, ಇದನ್ನ ಇವಾಗ ಮಿಕ್ಸಿಗೆ ಪುಡಿ ಮಾಡಿದರೆ ಸಾಕಲ್ಲ?
ಮಿಕ್ಸಿ ಪೌಡ್ರ್ ಮಾಡಿ ಸಾಕು.
ಈಗ ಕೊಬ್ಬರಿ ಪುಡಿ ಮಾಡಿದ್ದೀನಿ, ಸಾಕಾ ಅಲ್ವಾ?
ಸ್ವಲ್ಪ ಹಾಕಿಬಿಡಿ ಹಾಕಿಬಿಡಿ ಸಾಕು ಸಾಕು ಸಾಕು
ಹಾಕದಾ? ಕೊಬ್ಬರಿ ಸ್ವಲ್ಪ ಕಡಿಮೆನೇನಾ ಇದಕ್ಕೆ, ಜಾಸ್ತಿ ಬೇಡವಾ?
ಸಾಕು. ಇದಕ್ಕೆ ಹುಚ್ಚೆಳ್ಳು ಪೌಡ್ರು, ಶೇಂಗಾ ಪುಡಿ ಹಾಕಿರ್ತೇವಲ್ಲ, ಸಾಕು.
ಹ್ಞೂ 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 ಹ್ಞೂ
ಅಷ್ಟು ಹಾಕ್ಬಿಡಿ.
ಹಾಕ್ಬಿಡ್ಲಾ?
ಹಾಂ, ಸ್ವಲ್ಪ ನೀರು ಹಾಕ್ಬಿಡಿ. ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ರೆ ಶ ತುಂಬ ಕೀಜ ಆಗುತ್ತೆ ಅಂತ.
ಹ್ಞೂ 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 ನೀರು ಎಷ್ಟು ಬೇಕು ಅಂತ ನೀವೇ ಹಾಕ್ಕೊಂಬಿಡಿ.
ಸ್ವಲ್ಪ ಹಾಕಿದರೆ ಸಾಕು.
ಹ್ಞೂ ಹ್ಞೂ
ಆಮೇಲೆ ಗೊಜ್ಜಿಗೆ ನೀರು ಹಾಕಿ ಹಾಕೋಣ.
ಹ್ಞೂ ಹ್ಞೂ ಮತ್ತು ನೀರು ಹಾಕಬೇಕಾ?
ಗೊಜ್ಜು ಬದನೆಕಾಯಿ ಹಾಕಿದ ಮೇಲೆ ಬೇಯಿಸುವಾಗ ಸ್ವಲ್ಪ ಎಣ್ಣೆಯಲ್ಲಿ ಬೆಂದಾದಮೇಲೆ ಈಗ ಅದಕ್ಕೆ ತುಂಬಿ
ಹಾಂ, ಹಾಕಿದ್ಮೇಲೆ ಬೇಯಿಸುವಾಗ. ಹ್ಞೂ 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 ಸ್ವಲ್ಪ ಸ್ಪೂನ್ ಬೇಕಾ ಬೇರೆದು ನೀಟಾಗಿ ಕಲಸೋದಕ್ಕೆ? ಸ್ಟೀಲ್ದು
ಬೇಡ, ಕೈಯಿಂದ ಕಲಿಸ್ಕೊತೀನಿ.
ಕೈಯಲ್ಲೇ ಕಲಿಸ್ತೀರಾ?
ಹೌದು,
ಹ್ಞೂ
ಬದನೆಕಾಯಿ ತುಂಬಬೇಕಲ್ವಾ, ಅದಕ್ಕೆ
ಹ್ಮ್ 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 ಓಕೆ,
ನನಗೆ ಒಂದು ಕಡಾಯಿ ಕೊಡಿ.
ಇಟ್ಕೊಳ್ಳೋದಾ?
ಹ್ಞೂ ಆಯಿಲ್.
ಹ್ಮ್. ಒಲೆ ಹಚ್ಕೊಂಡ್ಬಿಡ್ತೀರಾ?
ಓಕೆ, ಹಚ್ಚಿ
ಲೈಟರ್ ಅಲ್ಲಿದೆ. ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ ರೇಖಾ?
ಎಣ್ಣೆ. ಯಜಮಾನ್ರು, ಮಗ, ನಾನು, ಮೂರೇ ಜನ ಇರೋದು.
ಹೌದಾ, ಮೂರೇ ಜನನಾ?
ಹಾಂ,
ಹ್ಮ್ ಹ್ಮ್. ಎಣ್ಣೆ ಹಾಕೋಕಿದೆ ಅಲ್ವಾ? ಏನಿದು ಒಗ್ಗರಣೆ ಏನಾದರೂ ಹಾಕ್ತೀರಾ?
ಹಾಕ್ಬಿಟ್ಟು, ಇಲ್ಲ ಎಣ್ಣೆ ಹಾಕ್ಬಿಟ್ಟು ಅದರಲ್ಲೇ ಬದನೆಕಾಯಿ ತುಂಬಿ ಇಟ್ಬಿಡೋದು ಅದರಲ್ಲಿ.
ಓಕೆ ಓಕೆ, ಒಗ್ಗರಣೆನೂ ಏನು ಬೇಡ.
ಇಲ್ಲ ಇಲ್ಲ, ಎಂಥದ್ದು ಬೇಡ.
ನಾನು ಹೇಳ್ದಾಗೆ ನನ್ಗೆ ಯಾಕೋ ಇದು ತುಂಬ ಸಿಂಪಲ್ ಅನ್ನಿಸ್ತಾ ಇದೆ.
ಸಿಂಪಲ್ ಸಿಂಪಲ್ ಸಿಂಪಲ್, ಈಸಿಯಾಗಿ ಮನೇಲಿ ಮಾಡ್ಕೋಬೋದಲ್ಲ ಎಲ್ಲರೂ.
ಈಗ ಹಸಿ ಥರ ಎಲ್ಲ ಒಂದ್ಸತಿ ಕಟ್ ಮಾಡಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಡೋದು, ಒಗ್ಗರಣೆನೂ ಇಲ್ಲ, ಹುರಿಯೋದು ಇಲ್ಲ, ಏನೂ ಇಲ್ಲ, ಬೇಯಿಸಕ್ಕೆ ಮಾತ್ರ ಇಡೋದು.
ಬೇಗನೂ ಆಗುತ್ತೆ, ಫಾಸ್ಟಾಗೂ ಆಗುತ್ತೆ. ಕಡಲೆ ಬೀಜದ ಪೌಡ್ರನ್ನು ಹುಚ್ಚೆಳ್ಳು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಮನೆಗೆ ಈಸಿಯಾಗಿ ಮಾಡ್ಬೋದು.
ಇಟ್ಕೊಂಡ್ಬಿಟ್ರೆ. ಹ್ಮ್ ಹ್ಮ್ ಹ್ಮ್.
ಇದನ್ನು ಕೊಡಿ, ಬದನೆಕಾಯಿ ಕೊಟ್ಬಿಡಿ ನನಗೆ.
ಇದನ್ನ ನೀವು ಕಟ್ ಮಾಡಿ ಇಟ್ಟಿದ್ದೀರಲ್ಲ?
ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೇನೆ, ಇದನ್ನು ತುಂಬಿಟ್ಟು ಅದರಲ್ಲಿ ಹಾಕ್ಬಿಡ್ತೀನಿ.
ಹ್ಮ್ ಹ್ಮ್. ಓಕೆ ಓಕೆ, ಸರಿ ಸರಿ.
ಇದನ್ನು ಸ್ವಲ್ಪ ಕಲ್ಸ್ಕೊಂಡ್ಬಿಡ್ತೀನಿ ಕೈಯಿಂದನೇ.
ಹ್ಮ್ ಹ್ಮ್. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತಾ? ಎಣ್ಣೆಯಲ್ಲಿ ಬೇಯೋದಲ್ಲ, ಎಣ್ಗಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಲ್ಲ, ಎಣ್ಗಾಯಿ ಅಂತ ಹೆಸರೇ ಇರೋದು.
ಜ ಹಾಂ, ಎಣ್ಣೆ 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 ಅದಕ್ಕೆ ಎಣ್ಣೆಗಾಯಿ ಅಂತ ನಾನು ಎಣ್ಣೆಗಾಯಿ ತಗೊಂಬಿಡಿ.
ಹ್ಮ್ ಹ್ಮ್, ಹೌದೌದು.
ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು
ಹ್ಮ್ ಹ್ಮ್ ಹ್ಮ್. ಮತ್ತೆ ಮನೇಲೆಲ್ಲ ಏನು ಉತ್ತರ ಕರ್ನಾಟಕ ಅಂದ್ರೆ ರಾಣಿಬೆನ್ನೂರು ಸ್ಟೈಲೇನಾ?
ರಾಣೆಬೆನ್ನೂರು ಸ್ಟೈಲಿನ ಅಡುಗೆ ಮಾಡೋದು.
ಹೌದಾ? ಹ್ಮ್ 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 ಹ್ಮ್.
ಶೇಂಗಾ ಚಟ್ನಿ, ಹುಚ್ಚೆಳ್ಳು ಪೌಡ್ರ್ ಚಟ್ನಿ, ಅಗಸೆ ಚಟ್ನಿ.
ಇನ್ ಚಟ್ನಿ ಪುಡಿಗಳೆಲ್ಲ ಮಾಡ್ತೀರಾ?
ಓ ಮಾಡ್ತೇನೆ ಮಾಡ್ತೇನೆ. ರೊಟ್ಟಿಗೆ ನಮ್ಗೆ ಪಲ್ಯಕ್ಕೆ ಬೇಕೇ ಬೇಕು ಚಟ್ನಿ ಪುಡಿ ಎಲ್ಲ.
ಹಾಂ ಹಾಂ, ಆ ಜೋಳದ ರೊಟ್ಟಿಗೆ.
ಮೊಸರು, ಜೋಳದ ರೊಟ್ಟಿಗೆ, ಹೆಸ್ರು ಕಾಳು ಪಲ್ಯ, ಅದಕ್ಕೆಲ್ಲ ಬೇಕೇ ಬೇಕು ಚಟ್ನಿ ಪುಡಿ.
ಹ್ಮ್ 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 ಹ್ಮ್. ಹೌದು, ಎಲ್ಲ ಒಂದು ಉತ್ತರ ಕರ್ನಾಟಕದವ್ರ ಮನೆಯಲ್ಲಿ ಚಟ್ನಿ ಪುಡಿ ಇದ್ದೇ ಇರುತ್ತೆ ಅಲ್ವಾ?
ಹ್ಞೂ, ಬೇಕೇ ಬೇಕು ನಮಗೆ.
ಹ್ಮ್
ಶೇಂಗಾ ಹೋಳ್ಗೆ, ಬೇಳೆ ಒಬ್ಬಟ್ಟು ಎಲ್ಲ ಮಾಡ್ತೀನಿ.
ಹ್ಮ್. ಇದು ಒಂದು ನಾಲ್ಕ ಐದು ಈ ಥರ ಓಪನ್ ಆಗೋಗೆ ಮಾಡ್ಕೊಂಡಿದ್ದೀರಲ್ಲ, ಅದರೊಳಗೆ ಮಾಡಿಬಿಡೋದು.
ಓಪನ್ ಓಪನ್ ಹಾಂ ಓಪನ್ ಫಿಲ್ಲಪ್ ಮಾಡಿಬಿಟ್ಟು ಎಣ್ಣೆಲಿ ಹಾಕ್ಬಿಟ್ರೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಇವಾಗ ಇದೇ ಥರ ಬದನೆಕಾಯಿ ಅಂತ ಇದೆಯಾ? ಒಂದೊಂದು ಕಡೆ ಒಬ್ಬೊಬ್ರು ಒಂದೊಂದು ಬದನೆಕಾಯಿ ಯಾವ್ದಾದ್ರೂ ಆಗತ್ತಾ?
ಬರ್ ಮಾಡ್ತಾರೆ ಮಾಡ್ತಾರೆ. ಇದು ಚಿಕ್ಕ ಯಾವುದಾದ್ರೂ ಆಗುತ್ತೆ. ಚಿಕ್ಕ ಸೈಜಲ್ಲಿ ತಂದುಬಿಟ್ರೆ ಚೆನ್ನಾಗಿ ಬರುತ್ತೆ.
ಪರ್ಪಲ್ ಕಲರ್ ಅಂದ್ರೆ ಈ ಕಲರ್ದೇ ಇದ್ರೆ ಚೆನ್ನಾಗಿ ರುಚಿ.
ಹಾಂ, ಅದು ತರ್ಬೋದು.
ಆ ಥರ ಯಾವ್ದಾದ್ರೂ ತೊಂದರೆ ಇಲ್ಲ ಅಲ್ಲ?
ಬ್ಲ್ಯಾಕಲ್ಲಿ ಸಿಗುತ್ತೆ, ಬ್ಲೂ ಕಲರ್ನಲ್ಲಿ ಅದು ತರ್ ತರ್ಬೋದು.
ಅಲ್ಲಿ ಅಲ್ಲಿ ಅದೇ ಅಂತ ಆ ಥರ ಏನಿಲ್ಲ.
ಅದೇ ಇಲ್ಲ ಇಲ್ಲ ಇಲ್ಲ, ಚಿಕ್ಕ ತೊಗೊಂಡು ಬಂದುಬಿಟ್ರೆ ಚೆನ್ನಾಗಿ.
ಹ್ಮ್ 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 ಹ್ಮ್
ಈಗ ಉದ್ದ ಬದನೆಕಾಯಿ ಬರುತ್ತೆ ನೋಡಿ ಇಲ್ಲಿ ವಾಂಗಿಬಾತಿಗೆ, ಅದು ಸರಿಯಾಗಲ್ಲ.
ಹ್ಮ್ ಹ್ಮ್. ಹೌದು, ಅದಾಗೋದಿಲ್ಲ. ಹ್ಮ್ ಹ್ಮ್
ಅದಾದರೆ ತುಂಬ ಚೆನ್ನಾಗಾಗಲ್ಲ ಅಂತ.
ಹ್ಮ್ ಹ್ಮ್. ಸೊ ಮನೆಯವ್ರು ಎಲ್ಲಿನವರು? ನೀವು ಅಲ್ಲಿ ಇಲ್ಲಿ ಬಂದು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
ಹದಿಮೂರು ವರ್ಷ ಆಯಿತು.
ಅಂದ್ರೆ ಮದುವೆಯಾಗ ಹದಿಮೂರು ವರ್ಷ ಆಯ್ತಾ?
ಹಾಂ ಹಾಂ,
ಹದಿಮೂರು ವರ್ಷದಿಂದ ಮನೆಯವರು ಆ ಕಡೆಯವ್ರೇನಾ?
ಅವರು ನಮ್ಮೂರ ಹತ್ರನೇ, ರಾಣೆಬೆನ್ನೂರು ಹತ್ರನೇ, ತರ್ಟಿ ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಯವರೇ.
ಹ್ಮ್ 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 ಹ್ಮ್. ಸೊ ಹೌದಾ?
ಹಾಗಾಗಿ ಅಲ್ಲಿ ಅಡುಗೆನೇ ಜಾಸ್ತಿ ನಾವೆಲ್ಲ ಮಾಡೋದು. ಹ್ಞೂ
ಓಕೆ. ಸೊ ಬೇರೆದೆಲ್ಲ ಕಲ್ತಿದ್ದೀರಾ ಬೇರೆ ಕಡೆದು, ಬೆಂಗಳೂರು ಕಡೆದು, ಬೆಂಗಳೂರಿಗೆ ಬಂದು?
ಕೆಲ್ ಹಾಂ ಮಾಡ್ತೀನಿ. ಬಸ್ಸಾರು ಮಾಡ್ತೀನಿ, ಉಪ್ಸಾರು ಮಾಡ್ತೀನಿ, ಮುದ್ದೆ ಎಲ್ಲ ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ, ಅದೇನಿಲ್ಲ.
ಹೌದಾ? ಹಾ ಹಾ. ಇಲ್ಲಿಗೆ ಬಂದ್ಮೇಲೆ ಅದೆಲ್ಲ ಕಲ್ತಿದ್ದೀರಾ?
ಓ ಕಲ್ತು ಕಲ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ಮಾಡೋಕೆ ಕಲ್ತಿರೋದು.
ಹ್ಮ್ ಹ್ಮ್. ಎಣ್ಗಾಯಿ ಮಾಡ್ತಾ ಇರ್ತೀರಾ ಮನೇಲಿ?
ಮಾಡ್ತಾ ಇರ್ತೀನಿ ವಾರದಲ್ಲಿ ಎರಡು ದಿನ.
ಹ್ಮ್. ಯಾರಿಗಿಷ್ಟ ಎಣ್ಗಾಯಿ?
ಎಣ್ಗಾಯಿ ಮಗನಿಗೂ ಇಷ್ಟ, ಯಜಮಾನ್ರಿಗೂ ಇಷ್ಟ. ಇದಕ್ಕೆ ಮುಚ್ಚಕ್ಕೊಂದು ಸ್ವಲ್ಪ ಬಾಯ್ಲ್ ಆಗಲಿ, ಮುಚ್ಚಿಬಿಡ್ತೀನಿ.
ಹೌದಾ? ಮುಚ್ಚಿಬಿಡಿ. ಮತ್ತೆ ನೀವೇನು ಮಾಡ್ತಾ ಇದ್ದೀರಾ?
ಅದು ಸ್ವಲ್ಪ
ಅಡುಗೆ ಎಲ್ಲ ನಿಮಗೆ ಇಂಟ್ರೆಸ್ಟ್ ಇದೆಯಾ ಮಾಡೋದು?
ಓ ಮಾಡ್ತೇನೆ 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 ಸೋಷಿಯಲ್ ವರ್ಕ್ ಮಾಡ್ತೇನೆ ನಾನು.
ಮನೆಯಲ್ಲೇ ಈಗ ಮನೆಯಲ್ಲೇ ಇದ್ದೀರಾ ಅಥವಾ ಏನಾದರೂ ಕೆಲ್ಸಕ್ಕೆ ಹೋಗೋದು? ಸೋಷಿಯಲ್ ವರ್ಕ್ ಅಂತ ಹೇಳಿ ಏನು ಮಾಡೋದು ಸೋಷಿಯಲ್ ವರ್ಕ್ ಅಂದರೆ?
ಹಾಂ, ಬಡವ್ರಿಗೆಲ್ಲ ಹೆಲ್ಪ್ ಮಾಡಿಕೊಡೋದು ಎಲ್ಲ ಮಾಡ್ತೀನಿ.
ಹ್ಞೂ, ಏನು ಹೆಲ್ಪ್ ಮಾಡ್ತೀರಾ?
ಅವ್ರಿಗೇನು ಈಗ ಹೊರಗಡೆ ಹೋಗೋಕ್ಕಾಗಲ್ಲ, ಅವ್ರಿಗೇನು ಗೊತ್ತಿರಲ್ಲ, ಅದು ಹೋಗಿ ನಾನು ಹೇಳಿ ಎಲ್ಲ ಹೆಲ್ಪ್ ಮಾಡಿಕೊಡ್ತೇನೆ.
ಹ್ಞೂ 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 ಅಂದರೆ ಯಾವ ಥರದ್ದು? ಯಾರಾದರೂ ಬೇಕು ಅಂತಿದ್ದವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ, ಯಾವ ಥರ ಹೆಲ್ಪ್ ಮಾಡ್ತೀರಾ?
ಮಾಡ್ತಾರೆ ಮಾಡ್ತಾರೆ. ಈಗ ಅವ್ರಿಗೆ ರೇಷನ್ ಕಾರ್ಡ್ ಬಗ್ಗೆ ಗೊತ್ತಿರಲ್ಲ, ಹೆಂಗೆ ಹೋಗ್ಬೇಕು, ಫಿಲ್ ಫಾರ್ಮ್ ಎಲ್ಲ ಫಿಲಪ್ ಮಾಡಬೇಕು, ಬಿ ಬಿ ಎಮ್ ಪಿಯಲ್ಲಿ ಏನಾದರೂ ವರ್ಕ್ ಇದ್ದರೆ ಗೊತ್ತಿರಲ್ಲ.
ಹಾಂ ಹ್ಞೂ ಹ್ಞೂ ಹಾಂ, ಬಿ ಬಿ ಎಂ ಪಿಗೆಲ್ಲ ಹೋಗಿ ಆ ಥರ.
ಹೌದು ಹೌದು, ಎಲ್ಲ ಹೋಗಿ ನಾನು ಹೇಳಿ ಮಾಡಿಸ್ಕೊಡ್ತೇನೆ ಅವ್ರಿಗೆ.
ಹ್ಞೂ ರೇಷನ್ ಕಾರ್ಡ್ ಬೇಕು ಅಂದಾಗ ಅಂಥದ್ದೆಲ್ಲ ಮಾಡ್ತೀರಾ?
ರೇಷನ್ ಕಾರ್ಡ್ ಬೇಕಂದ್ರೆ ಮಾಡಿಸ್ಕೊಡ್ತೀನಿ.
ಹಾಂ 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 ಅಲ್ಲ ಅಲ್ಲ, ಗೊತ್ತಾಯ್ತು.
ನಾನು ರೇಷನ್ ಕಾರ್ಡ್ ಮಾಡಿಸ್ಕೊಡಲ್ಲ, ಅದು ಫಿಲಪ್ ಮಾಡ್ಸೋದು ಹೆಂಗೆ ಅವ್ರಿಗೆ ಬರೆಯಕ್ಕೆ ಬರೆಯಕ್ಕೆ ಗೊತ್ತಿರಲ್ಲ, ರಿಜೆಕ್ಟ್ ಆಗಿರುತ್ತೆ.
ಕೆಲವ್ರಿಗೆ ಬರೆಯೋಕೆ ಗೊತ್ತಿರಲ್ಲ, ಏನೋ ಒಂದು ತಪ್ಪಾಗಿದ್ದು ರಿಜೆಕ್ಟ್ ಆಗಿರುತ್ತೆ, ಏನೇನೋ ಆಗಿರುತ್ತೆ.
ಈಗ ಆನ್ಲೈನಲ್ಲಿ ಹಾಕ್ಬೇಕಾದ್ರೆ ಅವ್ರಿಗೆ ಗೊತ್ತಾಗಲ್ಲ, ಹೋಗಿ ಹೆಲ್ಪ್ ಮಾಡಿಕೊಡ್ತೀನಿ.
ಹ್ಞೂ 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 ಅದು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಫ್ರೀ ಸರ್ವೀಸು.
ಇಲ್ಲ ಇಲ್ಲ ಇಲ್ಲ, ಏನು ಫ್ರೀ ಸರ್ವಿಸ್ ಮಾಡಿಕೊಡ್ತೇನೆ, ಆ ಥರ ಏನಿಲ್ಲ.
ಹೌದಾ? ಹ್ಞೂ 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 ಓಕೆ.
ಒಟ್ಟಿನಲ್ಲಿ ಎಲ್ಲರಿಗೂ ಹೆಲ್ಪ್ ಮಾಡೋದು ಮಾಡ್ತೀನಿ.
ಹಾಂ, ನಿಮ್ಗೆ ಅದೊಂದು ಇಷ್ಟ. ಎಷ್ಟು ವರ್ಷದಿಂದ ಈ ಥರ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀರಾ?
ಇಷ್ಟ ಇಷ್ಟ ಒಂದು ಟೆನ್ ಇಯರ್ಸ್ ಆಯಿತು ಮಾಡ್ತಾಯಿದ್ದೆ.
ಹೌದಮ್ಮ, ಓಕೆ ಓಕೆ. ಮನೆಯವ್ರದ್ದೆಲ್ಲ ಹೆಲ್ಪ್ ಇದೆಯಾ? ಅಂದರೆ ಈ ಸೋಷಿಯಲ್ ವರ್ಕ್ ಮಾಡೋದಕ್ಕೆ ಯಾರ್ದಾದ್ರೂ ಒಂದು ಹೆಲ್ಪ್ ಇರ್ಬೇಕಾದ್ರೆ ಹೊರಗಡೆ ಹೋಗ್ಬೇಕು, ತಿರುಗಬೇಕು.
ಓ ಸಪೋರ್ಟ್ ಬರ್ತ ಯಜಮಾನ್ರು ಫುಲ್ ಸಪೋರ್ಟ್ ಇದ್ದಾರೆ, ಏನೂ ಇದಿಲ್ಲ.
ಹೌದಾ?
ಅವ್ರ ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಮಾಡ್ತಾ ಇರೋದು.
ಹ್ಞೂ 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 ಓಕೆ ಓಕೆ, ಸರಿ ಸರಿ.
ಹ್ಞೂ,
ಹಾಗಾದರೆ ಅದೊಂದು ಒಳ್ಳೆ ಕೆಲಸನೇ.
ಸ್ಪೂನ್ ಕೊಡಿ, ಇದನ್ನು ಸ್ವಲ್ಪ ಇದು ಮಾಡಿ, ಸ್ವಲ್ಪ ನೀರು ಕೊಟ್ಟು ಇದಕ್ಕೆ ಹಾಕಿ ಗೊಜ್ಜು ರೆಡಿ ಆಗುತ್ತೆ.
ಬೇಕಾ? ಈಗ ಇರುವ ಮಸಾಲೆನೆಲ್ಲ ಇದಕ್ಕೆ ಹಾಕ್ಬಿಡೋದಾ?
ಸ್ವಲ್ಪ ನೀರು ಕೊಟ್ಬಿಡಿ.
ಹ್ಞೂ ಹ್ಞೂ ನೀರು ಹಾಕ್ತೀರಾ?
ಹ್ಞೂ,
ಹ್ಞೂ. ಇದು ಎಣ್ಗಾಯಿ ಯಾವುದಕ್ಕೆಲ್ಲ ಮಾಡ್ತೀರಾ ಇದು?
ರೊಟ್ಟಿ ಚಪಾತಿ ಅನ್ನಕ್ಕೂ ಬರುತ್ತೆ ಗೊಜ್ಜೆಲ್ಲ.
ಹ್ಞೂ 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 ಮಗಂಗೆ ಬಾಕ್ಸಿಗೆಲ್ಲ ಈ ಥರ ಅಂದರೆ ಬೆಳಿಗ್ಗೆ ಮಾಡಿಕೊಡ್ತೀರಾ?
ಹಾಂ ಹಾಂ ಹಾಂ, ರೊಟ್ಟಿ ಮಾಡಿ ಕಟ್ ಕಳಿಸ್ತೇನೆ.
ರೊಟ್ಟಿ ಮಾಡಿ ತಗೊಂಡು ಹೋಗ್ತಾನಾ?
ಓ ಓ ತಗೊಂಡೋಗ್ತಾನೆ.
ಹ್ಞೂ ಹ್ಞೂ ಮಗಂಗೆ ಏನು ಇಷ್ಟ ನೀವು ಮಾಡೋದು?
ಎಲ್ಲ ಅಡುಗೆನೂ ಇಷ್ಟ.
ಹ್ಞೂ ಹ್ಞೂ ಮಗ ಎಷ್ಟು ದೊಡ್ಡವನು?
ಸೆವೆನ್ ಸ್ಟ್ಯಾಂಡರ್ಡ್ ಓದ್ತಾನೆ, ಟ್ವೆಲ್ ಇಯರ್ಸ್.
ಹಾಂ, ಹೌದಾ? ಹ್ಞೂ. ನೀವೇನು ಸ್ಪೆಷಲಾಗಿ ಏನು ತಿಂಡಿ ಮಾಡೋದು? ಎಣ್ಗಾಯಿ ಸ್ಪೆಷಲಿಸ್ಟಾ ನೀವು?
ಡೈಲಿ ಇಲ್ಲ,
ಇನ್ನೇನು ತಿಂಡಿ ಇತ್ತು ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ತಾರವ ಎಲ್ಲರೂ ಫ್ರೆಂಡ್ಸ್ ಎಲ್ಲ?
ಅವರು ಪಡ್ಡು ಚಟ್ನಿ.
ಪಡ್ಡುನಾ?
ಹಾಂ
ಪಡ್ಡು ನೀವು ರಾಣೆಬೆನ್ನೂರು ಸೈಡ್ ಮಾಡಲ್ಲ ಅಲ್ಲ?
ಹೌದು, ಇಲ್ಲ ಮಾಡ್ತೀವಿ ಅಲ್ಲಿ ಜಾಸ್ತಿ ನಾವು ಪಡ್ಡು
ಅಲ್ಲೂ ಮಾಡ್ತೀರಾ? ಪಡ್ಡು ಜಾಸ್ತಿನಾ ಅಲ್ಲಿ?
ಜಾಸ್ತಿ, ಪಡ್ಡು ಅದು ಚಟ್ನಿ ಅದೇ ಜಾಸ್ತಿ ಇಷ್ಟಪಡ್ತಾರೆಲ್ಲ ಸ್ಕೂಲಲ್ಲೆಲ್ಲ.
ಹ್ಞೂ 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 ಓಕೆ. ಇವಾಗ ಮಸಾಲೆ ಎಲ್ಲ ಹಾಕಿದ್ದೀರಾ, ಏನು ಹಾಕ್ತೀರಾ?
ಇನ್ನೂ ಸ್ವಲ್ಪ ನೀರು ಕೊಟ್ಬಿಡು, ಇನ್ನೂ ಸ್ವಲ್ಪ ನೀರು, ಸ್ವಲ್ಪ ಒಂದು ಹತ್ತು ನಿಮಿಷ ಬೆಂದು ಬಿಡಲಿ ಅದು.
ನೀರು ಹಾಕಿ ಹತ್ತು ನಿಮಿಷ ಬೇಯಬೇಕಲ್ಲ, ಇದಕ್ಕೆ ಹಾಕ್ತೀನಿ.
ಓಕೆ, ಸಾಕು ಸಾಕು ಸಾಕು, ಬೆಂದೋಗುತ್ತೆ.
ಸಾಕಾ? ಓಕೆ. ಈಗ ಎಣ್ಗಾಯಿ ಮಾಡಿ ಇಟ್ಬಿಟ್ಟಿದ್ದೀವಿ.
ಆಯ್ತು ಆಯಿತು.
ಈಗ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಜೋಳದ ರೊಟ್ಟಿ.
ಹೌದು ಹೌದು,
ಜೋಳದ ರೊಟ್ಟಿಗೆ ಏನೆಲ್ಲ ಬೇಕು?
ಜೋಳದ ಹಿಟ್ಟು, ನೀರು ಸಾಕಷ್ಟು. ತವ ತವ
ಅಷ್ಟೇ ಅಷ್ಟೇನಾ? ಜೋಳದ ಹಿಟ್ಟು ಮತ್ತು ನೀರು ಮಾತ್ರ.
ನೀರು ನೀರು
ಓಕೆ, ಸೊ ಶುರು ಮಾಡೋಣಲ್ಲ.
ಓಕೆ.
ಏನು ಮಾಡ್ಕೊಳ್ತೀರಾ ಫಸ್ಟು?
ಅದು ಹಿಟ್ಟು.
ಇಲ್ಲಿ ಆಲ್ರೆಡಿ ನೀವು ಹಿಟ್ಟು ಮಾಡಿದ್ದೀರಾ ಅಲ್ವಾ?
ಹೌದು. ಹ್ಞೂ
ಇದಿವಾಗ ಡ್ರೈ ಆಗಿರೋ ಜೋಳದ ಹಿಟ್ಟು, ಇದನ್ನು ಹೇಗೆ ಮಾಡ್ಕೊಂಡಿದ್ದೀರಾ ರೇಖಾ?
ಹಾಂ, ಸ್ವಲ್ಪ ನೀರು ಬಾಯ್ಲಿಟ್ಟು ಹಿಟ್ಟಾಕಿ ಮುದ್ದೆ ಥರ ಮಾಡ್ಕೊಂಬಿಡೋದು.
ಹ್ಞೂ ಅಷ್ಟೇ.
ಅಂದರೆ ನಾದ್ಕೊಳಕ್ಕೆ ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ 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 ಅಷ್ಟೇ. ಒಂದ್ಸತಿ ಒಲೆ ಮೇಲೆ ಹಿಂಗೆ ಕಲ್ಸ್ಕೊಂಡ್ಬಿಡೋದು.
ಹಾಂ, ಕಲಿಸ್ಕೊಂಬಿಟ್ರೆ ಆಯಿತು.
ಎಷ್ಟು ನೀರು ತೊಗೊಂಡಿದ್ದೀರಾ? ಅದು ಯಾವ ಥರ?
ಸ್ವಲ್ಪ ನಮ್ಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟರಲ್ಲಿ ಸ್ವಲ್ಪ ಮುದ್ದೆ ಮಾಡ್ಕೋಬೇಕು ನಾವು.
ಹ್ಞೂ ಹ್ಞೂ ಅಲ್ಲ, ನಾನು ಕೇಳೋದು ಹಿಟ್ಟು, ಒಂದು ಲೋಟ ಹಿಟ್ಟಿಗೆ ನೀರು ಎಷ್ಟು ಹಾಕ್ಕೊಂಡಿದ್ದೀರಾ?
ಒಂದು ಲೋಟ, ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಈಕ್ವಲ್ ಈಕ್ವಲ್ ಕಲಿಸ್ಕೊಂಡ್ಬಿಡೋದು.
ಎರಡು ಈಕ್ವಲ್ ಅಲ್ಲಿ ತೊಗೊಂಡ್ಬಿಟ್ಟು ಕಲ್ಸ್ಕೊಳ್ಳೋದು. ಯಾಕಂದರೆ ಜೋಳದ ರೊಟ್ಟಿ ನಿಮಗೆ ತುಂಬ ಈಸಿ ಅಂತ ಅನಿಸುತ್ತೆ, ಆದರೆ ಗೊತ್ತಿಲ್ಲದವರಿಗೆ ಅದು ಕಷ್ಟನೇ.
ಹೌದು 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 ಹೌದು.
ಜೋಳದ ರೊಟ್ಟಿ ನಮಗೆ ತಟ್ಟಕ್ಕೆ ಬರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ, ನನಗೆ ಗೊತ್ತಿಲ್ಲ ಅಂತ.
ಹಾಂ ಹಾಂ, ತಟ್ಟಕ್ಕೆ ಬರದಿದ್ರು ಉಜ್ಜಬೋದು ಚಪಾತಿ ಥರ.
ಹೌದಾ? ನೋಡೋಣ ಈಗ. ಸೊ ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು ಹಾಕೊಂಡು ಕಲ್ಸ್ಕೊಂಡಿದ್ದೀರಾ ಅಷ್ಟೇ.
ನೀರಿಗೆ ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ಕೊಂಡು ಮುದ್ದೆ ಥರ. ಹ್ಞೂ
ಓಕೆ, ಈಗ ಶುರು ಮಾಡೋಣಲ್ಲ. ಇದಕ್ಕೆ ಉಪ್ಪು ಏನು ಹಾಕಲ್ವಾ?
ಇಲ್ಲ ಇಲ್ಲ, ಉಪ್ಪು ಇಲ್ಲ, ಎಣ್ಣೆ ಇಲ್ಲ, ಎಂಥದ್ದು ಇಲ್ಲ.
ಹ್ಞೂ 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 ಓಕೆ, ಇದು ಪಕ್ಕಾ ಒಂದು ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ.
ಶೈಲಿ ಜೋಳದ ರೊಟ್ಟಿ.
ಹ್ಞೂ ಹ್ಞೂ ತುಂಬ ಜನ ಎಣ್ಗಾಯಿ ಮಾಡಿದ್ರು, ಆದರೆ ಜೋಳದ ರೊಟ್ಟಿ ಮಾಡಿಲ್ಲ.
ಹ್ಞೂ ಇವತ್ತು
ಸೊ ನಾನು ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ, ಯಾರಾದರೂ ಜೋಳದ ರೊಟ್ಟಿ ಕಲ್ಸ್ಕೊಡ್ತಾರೇನೋ ಅಂತ.
ಹಾಂ ಇವತ್ತು ಅದೇ ಮಾಡ್ಕೊಡ್ತೀನಿ, ತಿನ್ನಿ.
ಇವತ್ತು ನೀವು ಬಂದು ಮಾಡ್ತಾ ಇದ್ದೀರಾ. ಹ್ಞೂ ಹ್ಞೂ ಖಂಡಿತ.
ಅದನ್ನು ಈ ಥರ ಹಿಂಗೆ ಉಜ್ಜಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹೌದಾ?
ಸುಮ್ಮನೆ ಹಂಗೆ ನಾವು ಬಾಯ್ಲಲ್ಲಿ ಮಾಡಿ ಮಿಕ್ಸ್ ಮಾಡಿಬಿಟ್ರೆ
ಇದು ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ, ಒಂದು ಸ್ವಲ್ಪ ಒಣ ಹಿಟ್ಟು ಮುದ್ದೆ.
ಒಂದು ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು, ಸ್ವಲ್ಪ ಅದು ಮುದ್ದೆ.
ಹ್ಞೂ
ನಮ್ಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟೇ ಮುದ್ದೆನ ಹಾಕ್ತಾ ರೊಟ್ಟಿ ಮಾಡ್ತಾ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಬೇಕಂದರೆ ಮುದ್ದೆ ಹಾಕ್ಬಿಟ್ಟು ಮತ್ತೆ ಹಿಟ್ಟು ಹಾಕಿ ಚೆನ್ನಾಗಿ ನಾದ್ಬಿಟ್ರೆ
ಹ್ಞೂ ಹ್ಞೂ ನೋಡ್ಕೋಬೇಕು ಕನ್ಸಿಸ್ಟೆನ್ಸಿ ಯಾವ ಇದರಲ್ಲಿ ಬರಬೇಕು ಅಂತ.
ನೋಡ್ಕೋಬೇಕು.
ಹ್ಞೂ
ಅದು ಮತ್ತೆ ಮಿಕ್ಕಿದ್ರೆ ತೆಗೆದು ಇಟ್ಕೊಂಡ್ಬಿಟ್ರೆ ಮತ್ತೆ ಸಾಯಂಕಾಲಕ್ಕೆ ಮಾಡ್ಕೋಬೋದು.
ಹಿಟ್ಟನ್ನು
ಹೌದು,
ಇದು ಹಿಂಗೆ ಎರಡೆರಡು ಕೈಯಲ್ಲಿ ನೀಟಾಗಿ ಮಾಡಬೇಕು.
ಹಾಂ ಹೌದು ಹೌದು, ಚಪಾತಿ ಥರ.
ಚಪಾತಿ ಥರ ಒಂದು ಕೈಯಲ್ಲೆಲ್ಲ ಮಾಡಕ್ಕೆ ಬರಲ್ವಾ?
ಹಾಂ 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 ಹಾಂ, ಬರಲ್ಲ ಬರಲ್ಲ.
ಹಾಂ ಹಾಂ ಸರಿ,
ಎಷ್ಟು ಚೆನ್ನಾಗಿ ಉಜ್ಜಿ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ.
ಓಕೆ. ಅಷ್ಟು ನಾದಬೇಕು ನೀಟಾಗಿ.
ನಾದ್ ನಾದ್ಬೇಕು.
ಹ್ಞೂ
ನೀರು ಕೊಡಿ ಸ್ವಲ್ಪ.
ಹಾಂ, ಬೌಲಲ್ಲಿರೋದಾ?
ಹ್ಞೂ, ಸ್ವಲ್ಪ ಸ್ವಲ್ಪ ಸರ್,
ಹ್ಞೂ ಸರಿ. ಎಷ್ಟು ಬೇಕೋ ಅಷ್ಟು ತಗೊಳ್ಳಿ,
ಕೈ ಅಂಟ್ಕೊಳತ್ತಲ್ಲ ಅದಕ್ಕೆ.
ಅಂಟ್ಕೊಳ್ಬಾರ್ದು ಅಂತ.
ಹ್ಞೂ,
ಇದಕ್ಕೆ ಚೂರು ಎಣ್ಣೆ ಏನು ಹಾಕೋದೇ ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಹಾಗಾದರೆ ಮತ್ತೆ ಜೋಳ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಫೈಬರ್ಸ್ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು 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 ಹೌದು. ಅದ್ರಾಗ ಬೇರೆ ಸಾಲ್ಟ್ ಹಾಕಲ್ಲಲ್ವ ನಾವು, ಬಿ ಪಿ ಅವ್ರಿಗೆ ಪರವಾಗಿಲ್ಲ.
ಹ್ಞೂ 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 ಹೌದು. ಪ್ಲಸ್ ಜೋಳ ತುಂಬ ಒಳ್ಳೆಯದು ಮಕ್ಕಳಿಗೆ, ಶಕ್ತಿ ಒಂದು ಆಹಾರ.
ಹೌದು,
ಕೆಲವ್ರಿಗೆ ರೊಟ್ಟಿ ಹೋಟ್ಲಲ್ಲಿ ತಿಂದಿರ್ತಾರೆ, ಮಾಡೋದಕ್ಕೆ ಬರೋದಿಲ್ಲ. ಇದು ಈಸಿ ಇದ್ದರೆ ಮಾಡ್ತಾರೆ.
ನಿಜ.
ನೀವು ಚೆನ್ನಾಗೇ ಮಾಡ್ತಾ ಇದ್ದೀರಾ. ಇದೊಂದು ನೆನಪಲ್ಲಿ ಇಟ್ಕೋಬೇಕು, ಬರೇ ಹಿಟ್ಟು ಕಲ್ಸಿದ್ರೆ ಆಗಲ್ವಾ?
ಹೌದು ಹೌದು, ಸ್ವಲ್ಪ ಆಗಲ್ಲ ಆಗಲ್ಲ, ಬರುತ್ತೆ ಹಿಟ್ಟು, ಆದರೆ ಸರಿಯಾಗಿ ಬರಲ್ಲ.
ಹ್ಞೂ
ಇದಂಗೆ ಈ ಥರ ಮಾಡಿಬಿಟ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಇದು ಚೆನ್ನಾಗಿ ಇನ್ನೂ ನಾದಬೇಕಾ?
ಸಾಕಷ್ಟು.
ಸಾಕಾಗತ್ತಾ?
ಸ್ವಲ್ಪ ಒಣ ಹಿಟ್ಟು ಕೊಡಿ.
ಇವೇನು ಅದು ಲಟ್ಟಣಿಗೆ ಏನು ಬೇಡವಾ ನಿಮಗೆ? ಹಿಂಗೆ ತಟ್ಟೋದು ಎರಡು ಥರನೂ ಮಾಡ್ಬೋದಾ?
ಮಾಡ್ತೀವಿ, ಹಂಗೂ ಮಾಡ್ತೀವಿ, ಹಿಂಗೂ ಮಾಡ್ತೀವಿ, ಎರಡು ಥರನೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದರೆ ಅವಾಜ್ ಆಗುತ್ತೆ ಸ್ವಲ್ಪ. ಇದು ಮಾಡಿದರೆ ಲಟ್ಟಣಿಗೆಲಿ ಮಾಡಿಬಿಟ್ರೆ ಏನು ಅವಾಜ್ ಆಗಲ್ಲ, ಇದು ಟೇಸ್ಟ್ ಬರುತ್ತೆ, ರುಚಿ ರುಚಿ ಬರುತ್ತೆ.
ಹ್ಞೂ ತಟ್ಟಿದ್ರೇ ರುಚಿ ಅಲ್ವಾ? ರೊಟ್ಟಿ ತಟ್ಟಬೇಕು, ಚಪಾತಿ ಲಟ್ ಲಟ್ಸೋದು.
ಹಾಂ,
ಓಕೆ.
ತಟ್ಟಿದರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಆದರೆ ಈ ಕೈನ ಇಲ್ಲಿ ಎಡ್ಜಿಗೆ ಇಟ್ಕೋಬೇಕು, ಇಲ್ಲ ಅಂತಂದ್ರೆ ಕಟ್ಟಾಗಿ ಹೋಗ್ತಾ ಬರುತ್ತೆ, ಅದು
ಹಂಗೆ ಇಟ್ಕೊಳ್ಬೇಕಾ? ಹ್ಞೂ ಹ್ಞೂ ಟೆಕ್ನಿಕ್ ಎಲ್ಲ ತಿಳ್ಕೊಳ್ಬೇಕು.
ಕಟ್ಟಾಗಲ್ಲ, ಕಟ್ಟಾಗಲ್ಲ ಇದು.
ಮನೆಯಲ್ಲಿ ಕೆಲವರೆಲ್ಲ ಟ್ರೈ ಮಾಡ್ತಾರೆ, ಅಲ್ಲಿ ತೋರಿಸುವಾಗ ಎಷ್ಟು ಚೆನ್ನಾಗಿ ತೋರಿಸ್ಬಿಟ್ರು ಅದು ಹೆಂಗೆ ಅಂತ ಯೋಚನೆ ಮಾಡ್ತಾರೆ. ಸೊ ಈ ಥರ ರೌಂಡಿಗೆ ತಿರುಗಿಸ್ಕೊಂಡು
ಈ ಥರ ಹಿಂಗೆ ಇಟ್ಕೊಂಡ್ಬಿಟ್ರೆ, ಕೈಯಲ್ಲಿ ಈ ಥರ ಹಿಡಿದ್ಬಿಟ್ರೆ ಕಟ್ಟಾಗಲ್ಲ, ಅದು
ಹ್ಞೂ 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 ಓಕೆ, ಅದಕ್ಕೊಂದೊಂದು ಸಪೋರ್ಟ್ ಕಟ್ಟಾಗ್ದಿದಂಗೆ
ಚೆನ್ನಾಗಿ ಬರುತ್ತೆ. ಸಪೋರ್ಟ್ ಆಗದೆ ಇಟ್ಬಿಟ್ರೆ ಸಾಕು ಕೈನ.
ಈ ಥರ ಬಟ್ಟೆಯಲ್ಲೇ ಮಾಡ್ಕೊ ಮಾಡೋದಾ ಇದು?
ಹೌದು ಹೌದು ಹೌದು, ಬಟ್ಟೆಲೆಲ್ಲ ಹಚ್ಚಬೇಕು, ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆಯಿಂದ.
ಆಗ ಸ್ವಲ್ಪ ಹ್ಞೂ ಈವನ್ ಆಗಿ ಕರೆಕ್ಟಾಗಿ ಆಗುತ್ತೆ. ಇದು ಸ್ವಲ್ಪ ದಪ್ಪನೇ ಮಾಡಿದ್ದೀರಾ? ದಪ್ಪ ಇರಬೇಕಾ ತೆಳುನ, ಯಾವ ಥರ ಇದು?
ತುಳು ಮಾಡ್ಕೋಬೇಕು, ಸ್ವಲ್ಪ ದಪ್ಪ ಪರವಾಗಿಲ್ಲ, ಹೇಗೆ ಇಷ್ಟ ಬೇಕೋ ಅಷ್ಟು.
ಹ್ಞೂ ಹ್ಞೂ ಪರವಾಗಿಲ್ಲ, ಅವ್ರವ್ರಿಗೆ ಹೇಗೆ ಬೇಕೋ ಹಾಗೆ. ಹ್ಞೂ ನಿಮಗೆ ಇಲ್ಲ ಇದು ಬೇಡವಾ, ಏನದು ತೆಗಿಯೋದಕ್ಕೂ ಬೇಡ, ಕೈಯಲ್ಲೇ ಮಾಡಿಬಿಡ್ತೀರಾ?
ಇದು ಏನು ಬೇಡ, ಏನು ಮಾಡ್ತೀವಿ ಮಾಡ್ತೀವಿ, ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ನಮಗೆ.
ಹ್ಞೂ ಹ್ಞೂ ಅಭ್ಯಾಸ ಆಗಿದೆ ಅಲ್ಲ ಮಾಡಿ, ರೊಟ್ಟಿ ಮಾಡಿ ಮಾಡಿ. ರೊಟ್ಟಿ ಎಲ್ಲ ಮಾಡ್ತಾ ಇರ್ತೀರಾ ದಿನ?
ಓ ಡೈಲಿ ದಿನ ಒಂದು ಚಪಾತಿ, ಒಂದಿನ ಚಪಾತಿ, ದಿನ ರೊಟ್ಟಿ ಬೇಕೇ ಬೇಕು.
ಅಂದರೆ ಎವ್ರಿ ದಿನ ಬೇಕಾ ರೊಟ್ಟಿ? ಬೇಕೇ ಬೇಕು. ಹ್ಞೂ ಹ್ಞೂ
ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ.
ಹ್ಞೂ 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 ಈ ಥರನೇ ಮಾಡ್ಕೊಳ್ಳೋದು.
ಅಕ್ಕಿ ರೊಟ್ಟಿ ಮಾಡಿದ್ರು ಇದೇ ಥರನೇ, ಈ ಥರನೇ ಸೇಮ್ ಪ್ರೊಸೀಜರ್, ನೀರು ಹಚ್ಚಿಬಿಟ್ಟು ಹಿಂಗೇನೆ.
ಓಕೆ. ಹ್ಞೂ ಹ್ಞೂ ನೀರು ಹಾಕಿನೇ ಇದೇ ಥರನೇ ಒಂದು ಸತಿ ಒಲೆ ಮೇಲಿಟ್ಟು ಕಲಿಸ್ಕೊಳ್ಳೋದು.
ಹೌದು ಹೌದು, ಆಯಿತು, ಇಷ್ಟೇ.
ಹ್ಞೂ ಹ್ಞೂ ಹೌದೌದು ಹೌದು, ಸ್ವಲ್ಪ ಲೇಯರ್ ಲೇಯರ್ ಬರುತ್ತೆ ದಪ್ಪ ಇದ್ದರೆ, ಅದಕ್ಕೆ ಇಟ್ಕೊಂಡ್ರೆ ಅಲ್ವಾ?
ಈಗ ನೋಡಿ ಉಬ್ಬಿ ಬರ್ತಾ ಇದೆಯಲ್ಲ, ಸ್ವಲ್ಪ ದಪ್ಪ ಬಂದರೆ ಉಬ್ಬಿ ಬಂದ್ಬಿಡುತ್ತೆ, ಸ್ಮೂತಾಗಿರುತ್ತೆ.
ಹ್ಞೂ ಹ್ಞೂ
ತಗೊಳ್ಳಿ, ಪ್ಲೇಟ್ ಕೊಡಿ.
ಆಗಿದೆಯಾ? ಬೆಂದಿದೆಯಾ?
ಆಯಿತು ಆಯ್ತು ಆಯಿತು, ತಗೊಳ್ಳಿ. ಜೋಳದ ರೊಟ್ಟಿ, ಎಣ್ಣೆಗಾಯಿ, ಬದನೆಕಾಯಿ, ಟೇಸ್ಟ್ ನೋಡಿ ಹೇಳಿ.
ಓಕೆ. ಎಣ್ಗಾಯಿ ಆದರೂ ತಿಂದಿದ್ದೀನಿ, ಆದರೆ ಈ ಶೈಲಿಯ ಒಂದು ಎಣ್ಗಾಯಿ ತಿಂದಿಲ್ಲ. ಜೋಳದ ರೊಟ್ಟಿ ಅಂತೂ ಇಲ್ಲಿ ಮಾಡಿಲ್ಲ ಅಂತ ಹೇಳಿದೆ. ಹ್ಞೂ ತುಂಬ ಸ್ಮೂತಾಗಿದೆ.
ಇವಾಗ ತಿಂದು ನೋಡಿ,
ಹಾಂ, ನನಗೂ ಮಾಡೋದು ಹೇಗೆ ಅಂತ ಇವತ್ತೇ ಗೊತ್ತಾಗಿದ್ದು.
ಮಾಡಿ ಮನೆಯಲ್ಲಿ ಮನೆಯಲ್ಲಿ ಇವತ್ತು ಮಾಡಿ.
ಕರೆಕ್ಟಾಗಿ ಮಾಡೋಣ.
ಗೊಜ್ಜು ಬದನೆಕಾಯಿ ಸೇರೇನೆ ಹಚ್ಕೊತೀನಿ.
ಬದನೆಕಾಯಿನೂ ತಗೋಬೇಕಾ?
ಹೌದು, ಟೇಸ್ಟ್ ಇರುತ್ತೆ ಅಂದರೆ.
ಹ್ಞೂ ಬಿಸಿ ಬಿಸಿ ಇದೆ
ಹ್ಞೂ
ಬದನೆಕಾಯಿನ, ತುಂಬ ಬಿಸಿ ಇದೆ, ಆದರೆ ಈ ಮಸಾಲೆಯಲ್ಲಿ ಅದ್ರದ್ದು ಫ್ಲೇವರ್ ಇದೆ. ಅದೇ ನಾ ಊಟಕ್ಕೆ ಬದನೆಕಾಯಿನ ಹಾಕೊಂಡು ತಿಂತೀನಿ.
ಓಕೆ.
ಎರಡೂ ಕೂಡ ಅದ್ಭುತವಾಗಿ ಮಾಡಿದ್ದೀರಾ. ಎಣ್ಗಾಯಿ ಅಂತೂ ನನ್ನ ಫೇವ್ರೇಟು.
ಹೌದಾ?
ಜೋಳದ ರೊಟ್ಟಿ ಬೆಸ್ಟ್ ಕಾಂಬಿನೇಷನ್, ತುಂಬ ರುಚಿಯಾಗಿದೆ. ಆಮೇಲೆ ತುಂಬ ಸಿಂಪಲ್ ರೆಸಿಪಿ ಇದು, ಎಣ್ಣೆ ಈಸಿಯಾಗಿ ಯಾವುದೇ ಒಂದು ಹುರಿಲಿಲ್ಲ, ಎಣ್ಣೆ ಏನೂ ಇಲ್ಲ, ಎಣ್ಣೆಲಿ ಬೇಯಿಸ್ಬಿಟ್ಟಿದ್ದೀರ.
ಈಸಿಯಾಗಿ ಮಾಡ್ಕೋಬೋದು ಮನೇಲಿ, ಎಂಥದಿಲ್ಲ. ಹುಚ್ಚೆಳ್ಳು ಪೌಡ್ರ, ಕಡಲೆ ಬೀಜದ ಪೌಡ್ರ್ ರೆಡಿ ಮನೇಲಿ ಇಟ್ಕೊಂಡ್ಬಿಟ್ರೆ ಸಾಕು.
ತುಂಬ ಚೆನ್ನಾಗಿ ಮಾಡಿದ್ದೀರಾ, ಎರಡೂ ಕೂಡ ಭಾಳ ಚಲೋ ಇದೆ.
ಹಾಂ,
ಹ್ಞೂ ಓಕೆ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಉತ್ತರ ಕರ್ನಾಟಕ ಶೈಲಿಯ ಒಂದು ಒಳ್ಳೆಯ ಅಡುಗೆ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಧನ್ಯವಾದಗಳು. ಕ್ಯಾಮ್ರಾಮ್ಯಾನ್ಗೆ, ನಿಮ್ಮ ಬಸವ ಟಿ ವಿಯವ್ರಿಗೂ ಧನ್ಯವಾದಗಳು.
ಓಕೆ, ಶರಣು ಶರಣಾರ್ಥಿ.
ಬದನೆಕಾಯಿ ಎಣ್ಗಾಯಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಅಚ್ಚ ಖಾರದ ಪುಡಿ, ತೆಂಗಿನಕಾಯಿ ತುರಿ, ಹುಣಸೆಹಣ್ಣು, ಹುಚ್ಚಳ್ ಪುಡಿ, ಕಡಲೆ ಬೀಜದ ಪುಡಿ, ಬೆಲ್ಲ, ಟೊಮ್ಯಾಟೊ, ಉಪ್ಪು, ಹಸಿಮೆಣಸಿನಕಾಯಿ ಪೇಸ್ಟ್, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ. ಬದನೆಕಾಯಿ ಎಣ್ಗಾಯಿ ಮಾಡುವ ವಿಧಾನ: ಮೊದಲು ಬೌಲ್ಗೆ ಈರುಳ್ಳಿ, ಕಡಲೆ ಬೀಜದ ಪುಡಿ, ಟೊಮ್ಯಾಟೊ, ಅಚ್ಚ ಖಾರದ ಪುಡಿ, ಹುಚ್ಚಳ್ ಪುಡಿ, ಹಸಿಮೆಣಸಿನಕಾಯಿ ಪೇಸ್ಟ್, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣಿನ ರಸ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ ಹಾಕಿ ಪುಡಿ ಮಾಡಿಕೊಂಡು ಕಲಸಿದ ಮಿಶ್ರಣಕ್ಕೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಸಿಟ್ಟುಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಬಾಣಲಿಗೆ ಎಣ್ಣೆ ಹಾಕಿ ಕಲಸಿದ ಮಿಶ್ರಣ ಹಾಗೂ ಬದನೆಕಾಯಿಗೆ ಕಲಸಿದ ಮಿಶ್ರಣ ತುಂಬಿ ಚೆನ್ನಾಗಿ ಬೇಯಿಸಿದರೆ ರುಚಿ ರುಚಿಯಾದ ಬದನೆಕಾಯಿ ಎಣ್ಣೆಗಾಯಿ ಸವಿಯಲು ಸಿದ್ಧ. ಜೋಳದ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಜೋಳದ ಹಿಟ್ಟು ಹಾಗೂ ನೀರು. ಮೊದಲು ನೀರಿನಲ್ಲಿ ಕಲಸಿದ ಜೋಳದ ಹಿಟ್ಟನ್ನು ಜೋಳದ ಹಿಟ್ಟಿನೊಂದಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದಿಕೊಂಡು ತಟ್ಟಿ ಕಾದ ತವಾದಲ್ಲಿ ಬೇಯಿಸಿದರೆ ಜೋಳದ ರೊಟ್ಟಿ ಬದನೆಕಾಯಿ ಎಣ್ಗಾಯಿಯೊಂದಿಗೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಮತ್ತು ಎಣ್ಗಾಯಿಯನ್ನು ಹೇಗೆ ಮಾಡಿದ್ರು ಅಂತ. ತಪ್ಪದೇ ನೀವು ಕೂಡ ಇದನ್ನು ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.